ಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ರಾಮ ಮತ್ತು ರಾವಣರ ನಡುವೆ ಘನಘೋರವಾದ ಯುದ್ಧ ಸಾಗುತ್ತಿದೆ. ಶ್ರೀರಾಮಚಂದ್ರನು ಅದೆಷ್ಟು ಬಾರಿ ರಾವಣನ ತಲೆಗಳನ್ನು ಅವನ ತೋಳುಗಳನ್ನು ತರಿದರು ಆ ತಲೆಗಳು ತೋಳುಗಳು ಮತ್ತೆ ಮತ್ತೆ ಚಿಗುರುತ್ತಲೇ ಇವೆ. ಅದೇ ರಾತ್ರಿ ತ್ರಿಜಟೆಯು ಸೀತೆಯ ಬಳಿಗೆ ಹೋಗಿ ಆಕೆಗೆ ಯುದ್ಧದ ಸಾಧ್ಯಂತ ವೃತ್ತಾಂತವನ್ನು ಅರುಹಿದಳು. ಶತ್ರುವಿನ ತಲೆ ಭುಜಗಳು ವೃದ್ಧಿಯಾಗುವ ಸಮಾಚಾರವನ್ನು ಕೇಳಿ ಸೀತಾದೇವಿಗೆ ತುಂಬಾ ಭಯವಾಯಿತು. ಅವಳ ವದನ ಮ್ಲಾನವಾಯಿತು, ಮನಸ್ಸು ಚಿಂತಾಕ್ರಾಂತವಾಯಿತು. ಆಗ ಸೀತೆಯು ತ್ರಿಜಟೆಯ ಬಳಿ ಹೇಳಿದಳು, ತಾಯೇ, ಏಕೆ ಮಾತನಾಡಲೊಲ್ಲೆ? ಮುಂದೇನಾಗುವುದು? ವಿಶ್ವಕ್ಕೆ ದುಃಖಕಾರಕನಾದ ಈ ರಾವಣನು ಹೇಗೆ ಸಾಯುವನು? ಶ್ರೀ ರಘುಪತಿಯ ಬಾಣಗಳಿಂದ ಆತನ ತಲೆಗಳು ತರಿಯಲ್ಪಟ್ಟರೂ ಅವನು ಸಾಯುತ್ತಿಲ್ಲವಲ್ಲ. ವಿಧಾತನ ಲೀಲೆಗಳೆಲ್ಲವೂ ವಿಪರೀತವಾಗಿವೆ. ನಿಜ ಹೇಳುವುದಾದರೆ ನನ್ನ ದೌರ್ಭಾಗ್ಯದಿಂದಲೇ ಅವನು ಬದುಕಿರುವನು. ಅದೇ ನನ್ನನ್ನು ಶ್ರೀಹರಿ ಚರಣಗಳಿಂದ ಅಗಲಿಸಿರುವುದು. ನನ್ನ ದೌರ್ಭಾಗ್ಯದಿಂದಲೇ ಅಲ್ಲಿಗೆ ಕಪಟ ಕಾಂಚನ ಮೃಗ ಬಂದದ್ದು. ಆ ದೈವವೇ ಇಂದು ನನ್ನ ಮೇಲೆ ಮುನಿದಿದೆ. ಆ ವಿಧಿಯೇ ನಾನು ದುಸ್ಸಹ ದುಃಖಗಳನ್ನು ಅನುಭವಿಸುವಂತೆ ಮಾಡಿತು. ಲಕ್ಷ್ಮಣನ ಕುರಿತು ನನ್ನ ಬಾಯಿಂದ ಕಠೋರ ಮಾತುಗಳನ್ನು ಆಡಿಸಿತು. ಅದೇ ವಿಧಿಯು ರಘುಪತಿ ವಿರಹವೆಂಬ ವಿಷಬಾಣದಿಂದ ನನ್ನನ್ನು ನೋಡಿ ನೋಡಿ ಅನೇಕ ಸಲ ಘಾತಿಸಿದೆ. ಈಗಲೂ ತಿವಿಯುತ್ತಿದೆ. ಇಂತಹ ದುಃಖದಲ್ಲಿಯೂ ನನ್ನ ಪ್ರಾಣಗಳನ್ನು ಉಳಿಸಿರುವ ವಿಧಿಯೇ ಆ ರಾವಣನನ್ನು ಬದುಕಿಸುತ್ತಿದೆ, ಬೇರೆ ಯಾರೂ ಅಲ್ಲ. ಕೃಪಾಳುವಾದ ಶ್ರೀರಾಮನನ್ನು ಮಾತು ಮಾತಿಗೆ ಸ್ಮರಿಸುತ್ತಾ ಜಾನಕಿಯು ಅನೇಕ ವಿಧದಿಂದ ವಿಲಪಿಸತೊಡಗಿದಳು. ಆಗ ತ್ರಿಜಟೆಯು ಹೇಳಿದಳು, ಓ ರಾಜಕುಮಾರಿ, ಕೇಳು. ದೇವತೆಗಳ ಶತ್ರುವಾದ ರಾವಣನ ಎದೆಗೆ ಬಾಣ ತಗುಲಿದರೆ ಮಾತ್ರ ಅವನು ಸಾಯುವನು. ಆದರೆ ಪ್ರಭು ರಾಮಚಂದ್ರನು ಆ ರಾವಣನ ಎದೆಗೆ ಏಕೆ ಬಾಣ ಹೊಡೆಯುವುದಿಲ್ಲವೆಂದರೆ ಅಲ್ಲಿ ಜಾನಕಿಯಾದ ನೀವು ವಾಸವಾಗಿದ್ದೀರಿ. ಪ್ರಭುವು ಇಂತು ಆಲೋಚಿಸುತ್ತಿರುವನು. ಈ ರಾವಣನ ಹೃದಯದಲ್ಲಿ ಜಾನಕಿ ನೆಲೆಸಿದ್ದಾಳೆ, ಜಾನಕಿಯ ಹೃದಯದಲ್ಲಿ ನಾನು ನೆಲೆಸಿದ್ದೇನೆ. ನನ್ನ ಉದರದಲ್ಲಿ ಅನೇಕ ಬ್ರಹ್ಮಾಂಡಗಳಿವೆ. ಆದ್ದರಿಂದ ರಾವಣನ ಹೃದಯಕ್ಕೆ ಬಾಣ ತಗುಲಿದರೆ ಸರ್ವನಾಶವಾದೀತು. ಇದನ್ನು ಕೇಳಿ ಸೀತಾದೇವಿಯ ಮನಸ್ಸಿನಲ್ಲಿ ಅತ್ಯಂತ ಹರ್ಷ ವಿಷಾದಗಳುಂಟಾದವು. ಇದನ್ನು ನೋಡಿ ತ್ರಿಜಟೆಯು ಪುನಃ ಹೇಳಿದಳು, ಸುಂದರಿ, ಅತಿಯಾದ ಸಂದೇಹವನ್ನು ತೊರೆ. ಶತ್ರುವು ಹೇಗೆ ಸಾಯುವನು ಎಂಬುದನ್ನು ಕೇಳು. ತನ್ನ ತಲೆಗಳನ್ನು ಪದೇ ಪದೇ ತರಿದು ಹಾಕುವುದರಿಂದ ರಾವಣನು ವ್ಯಾಕುಲನಾಗುವನು.
ಅದರಿಂದ ಅವನ ಹೃದಯದಲ್ಲಿ ನಿನ್ನ ಧ್ಯಾನ ಮರೆತು ಹೋಗುತ್ತದೆ. ಆಗ ಸರ್ವಾಂತರ್ಯಾಮಿಯಾದ ಶ್ರೀರಾಮನು ಅವನ ಎದೆಗೆ ಬಾಣವನ್ನು ಹೊಡೆದು ಬಿಡುವನು. ಅಂದರೆ ಒಂದು ಕ್ಷಣಕಾಲ ಸೀತೆಯನ್ನು ರಾವಣನು ಮರೆತಾಗ, ಆತನ ಹೃದಯದಲ್ಲಿ ಸೀತಾಮಾತೆಯು ಇಲ್ಲದಿರುವಾಗ ಆ ಕ್ಷಣದಲ್ಲಿಯೇ ಶ್ರೀರಾಮನು ರಾವಣನನ್ನು ಕೊಂದು ಹಾಕುವನು. ಈ ವಿಧವಾಗಿ ಅನೇಕ ವಚನಗಳಿಂದ ಸೀತೆಯನ್ನು ಸಮಾಧಾನಪಡಿಸಿ ತ್ರಿಜಟೆಯು ತನ್ನ ಮನೆಗೆ ಮರಳಿದಳು. ಶ್ರೀರಾಮಚಂದ್ರನ ಸ್ವಭಾವವನ್ನು ನೆನೆ ನೆನೆದು ವೈದೇಹಿಯು ವಿರಹದ ದಳ್ಳುರಿಗೆ ಗುರಿಯಾದಳು. ನಿಶಿಯನ್ನು ಮತ್ತು ಶಶಿಯನ್ನು ಆಕೆ ಬಹಳಷ್ಟು ನಿಂದಿಸುತ್ತಾ ಹೇಳಿದಳು, ಈ ಹಾಳು ರಾತ್ರಿಯು ಯುಗದಷ್ಟು ದೀರ್ಘವಾಗಿದೆ, ಏನು ಮಾಡಿದರೂ ಕಳೆಯದು. ಈ ಪ್ರಕಾರ ಜಾನಕಿಯು ಶ್ರೀರಾಮನ ವಿರಹದಲ್ಲಿ ನೊಂದು ಬೆಂದು ಬಹಳವಾಗಿ ಪ್ರಲಾಪ ಮಾಡುತ್ತಿದ್ದಳು. ವಿರಹದಿಂದಾಗಿ ಹೃದಯದಲ್ಲಿ ದಾರುಣ ದುಃಖ ಉಂಟಾದಾಗ ಆಕೆಯ ಎಡಗಣ್ಣು ಎಡತೋಳು ಅದುರಿತು. ಶುಭ ಶಕುನವನ್ನು ಕಂಡು ಆಗ ಈಗ ಕೃಪಾಳು ಶ್ರೀರಾಮನ ಮಿಲನ ಖಂಡಿತ ಎಂದು ಅವಳಿಗೆ ಧೈರ್ಯ ಉಂಟಾಯಿತು. ಅತ್ತ ಅರ್ಧರಾತ್ರಿಯಲ್ಲಿ ರಾವಣನು ಮೂರ್ಛೆಯಿಂದ ಎದ್ದನು. ತನ್ನ ಸಾರಥಿಯ ಮೇಲೆ ರೇಗಿ, ಎಲವೋ ಮೂರ್ಖ, ನೀನೇಕೆ ನನ್ನನ್ನು ರಣರಂಗದಿಂದ ಹೊರಕ್ಕೆ ತಂದೆ? ಅಧಮ, ತಿಳಿಗೇಡಿ, ನಿನಗೆ ಧಿಕ್ಕಾರವಿರಲಿ ಎಂದು ಗದರಿದ. ಸಾರಥಿ ಅವನ ಕಾಲಿಗೆರಗಿ ಅನೇಕ ವಿಧದಿಂದ ಅವನಿಗೆ ಸಮಾಧಾನಪಡಿಸಿದನು. ಬೆಳಕು ಹರಿಯುತ್ತಲೇ ರಾವಣನು ರಥಾರೂಢನಾಗಿ ಪುನಃ ರಣಾಭಿಮುಖನಾದನು. ರಾವಣ ಬಂದುದನ್ನು ಕೇಳುತ್ತಲೇ ವಾನರ ಸೇನೆಯಲ್ಲಿ ರಣೋತ್ಸಾಹವು ಹೆಚ್ಚಿತು. ಆ ಭಯಂಕರ ಯೋಧರು ಎಲ್ಲಿ ಅಂದರೆ ಅಲ್ಲಿಂದ ಬೆಟ್ಟಗಳನ್ನು ಹೆಮ್ಮರಗಳನ್ನು ಕಿತ್ತು ತಂದು ಕ್ರೋಧದಿಂದ ರಾವಣನತ್ತ ಧಾವಿಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.